ವಾವ್ ಚಿನ್ನು, ಏನು ಸೂಪರಾಗಿ ಕಾಣ್ತಿದ್ದೆ ಚಿನ್ನು. ನೋಡ್ ಚಿನ್ನು, ನಾನು ಚೆನ್ನಾಗಿ ಕಾಣ್ತಾ ಇದ್ದಾನೆ. ಚಂದದ ಮನೆ ಹಾಳಾಗ ಹೋಗಮ್ಮ, ಹೊಟ್ಟೆಗೆ ಊಟನೇ ಇಲ್ಲ, ಯಾವ ಚಂದ ಕಟ್ಕೊಂಡೇನು. ಥೂ, ನನಗಂತೂ ಬೇ ನಿದೇವ್ರಣಗುವೆ ಅವನು ಕೂಲಿ ಕೆಲಸ ಮಾಡಿದ್ರು ಯಾವತ್ತೂ ಈ ಥರ ಶಿಕ್ಷೆ ಕೊಟ್ಟಿದ್ದಿಲ್ಲ ಶಿವು. ನೀನು ಮಾತು ಕಟ್ಕೊಂಡು ನಾನು ಬಂದಲ್ಲ, ನನ್ನ ಎಕರೆ ತಗೊಂಡು ನಾನೇ ಹೊಡ್ಕೋಬೇಕು. ಹೋಗಮ್ಮಮ್ಮ, ನಿನ್ ಕುಟೆ ಮುಂಡೆ ಆಡೇಳು ಅಮ್ಮ, ಯಾಕೋ ಸರ್ಬತ್ತೀರ ಬಮ್ಮ, ಮೊದಲು ಹೊಂಟೋಗೋದ ನಾವು. ಅಯ್ಯೋ ಚಿನ್ನು, ನೋಡು ಮನೆ ಹೆಂಗಿದದು ಅಂತ. ಅದಲ್ದನೇ ಸಿಂಗಾಪುರಕ್ಕೆ ಮದುವೆ ಮಾಡ್ತೀನಿ ಅನ್ನೋದು ಡ್ಯಾಡಿ ನಿನ್ನೊಳೆತ್ಕಲ್ವಾ ಹೇಳ್ತಿರೋದು ಡ್ಯಾಡಿ. ಯಾಕಂಗಾಡ್ತಿದ್ದೀವ ನೀನು? ಅರ್ಥನೇ ಮಾಡ್ಕೊಳಕ್ಕಿಲ್ವಲ್ಲ. ಹಾಂ, ಅವ್ರು ಹೇಳ್ತಾ ಇರೋದೇನು ಅವ್ರ ಹೊಟ್ಟೆ ಅವ್ರ ಅವ್ರ ಅನುಕೂಲಕ್ಕ ನಿನ್ನ ಅನುಕೂಲಕ್ಕನೇ. ಅಲ್ಲಿ ಅಲ್ಲವ ಸ್ಲಿಮ್ ಆಗಿರ್ಬೇಕಂತ ಕಣವ. ರಾತ್ರಿ ಕೇಳ್ದೆ ಡ್ಯಾಡಿಯ, ಯಾಕಂಗಾಡಿರಿ ವೆನ್ಕಂಡ್ರೆ ಅಂತ. ಅದಕ್ಕೆಯ ಅದೆಲ್ಲ ಸ್ಲಿಮ್ ಆಗಿರ್ಬೇಕು, ಚೆನ್ನಾಗಿರ್ಬೇಕು, ಅದಕ್ಕೆ ಹಂಗೆ ಅನ್ನೋದು ನಾನು. ಅವಳು ಒಳ್ಳೇದಕ್ಕೆ ನನ್ನ ಮಗಳು ಭವಿಷ್ಯದ ಬಗ್ಗೆ ನಾನು ತಲೆಗೆಡ್ಸ್ಕೊಂಡಿನಿ, ಸುಮ್ಮನೆ ಇದ್ಬಿಡು ನೀನು, ಏನು ಮಾತಾಡ್ಬೇಡ ಅಂತ ಕಣವ ಡ್ಯಾಡಿ. ಆ ನನ್ಗೆ ಯಾವ ಸಿಂಗಾಪುರನೂ ಬೇಡ, ಏನು ಬೇಡ. ಈಗಲೇ ಈ ಮಟ್ಕಾಯ್ತದೆ, ಇನ್ನು ಅವನು ಊಟ ಇಕ್ನಿಲ್ಲ ಅಂದ್ರೆ ಅದೇ ಸತ್ತೋಗ್ಬೇಕಾಯ್ತದೆ ಅಷ್ಟೇ. ಅಲ್ಲಿ ಬೇಕು ಕಣವ. ನೋಡು, ಈಗ ನಾನು ಒಂಚೂರು ಅಡ್ಜಸ್ಟ್ ಆಗಿನಪ್ಪ. ಹಣ್ಣು, ತರಕಾರಿ, ಡ್ರೈ ಫ್ರೂಟ್ಸು ಎಲ್ಲ ತಿಂದು ಈಗ ನೋಡಿ ನಾನು ಸುಮಾರಾಗಿಲ್ವಾ. ನೀನೇ ಅಪ್ಪ ಯಾಕೋ ಒಂದ್ ಕತೆ ಇಲ್ಲ. ಅಮ್ಮ ನಂಗೆ ಬೇಡ ಕಣಮ್ಮ, ಅಚ್ಚುಕಟ್ಟಾಗ ಅನ್ನ ಇಟ್ಟು ಉಣ್ಬೇಕು ಅನಿಸ್ತದ ನನಗೆ. ಹೋಗಮ್ಮಮ್ಮ, ನಿನ್ ಮಾತು ಕಟ್ಕೊಂಡು ಬಂದಲ್ಲ, ನನಗೆ ಬುದ್ಧಿ ಇಲ್ಲ. ಪಿಜ್ಜಾ ಡ್ಯಾಡಿ ಮಾತ್ರ ತಿನ್ಬೋದು, ನಾವು ತಿನ್ನಂಗಿಲ್ವಾ? ಡ್ಯಾಡಿ ಆರೋಗ್ಯ ಹಾಳಾಗ್ಲಂಗಾರೆ. ಅವ್ವ ಹಂಗೆಲ್ಲ ಹಿಂತಿರಿಕ ಮಾತಾಡ್ಬೇಡ್ದು ನೋಡು. ನಮಗೆ ಬರೀ ಈ ಮನೇಲಿರೋ ಕದಿಗೆ ನಾವು ಬೆಲೆ ಬಳಕಿಲ್ಲ ಅಂಥದ್ರಲ್ಲಿ ಇಂಥ ದೊಡ್ಡ ಬಂಗ್ಲೆಗೆ ನಾವೇ ಯಜಮಾನ್ಯರು. ಇದಕ್ಕಿಂತ ಇನ್ನೇನೇ ಬೇಕು? ಈ ದುಡ್ಡು ಕಾಸು ಈ ಬಂಗ್ಲೆಗಿಂತ ಇನ್ನೇನ ಬೇಕವ? ಯಾವ ಬಂಗ್ಲೆ ಇದ್ರಿ ಏನು ಪ್ರಯೋಜನ ಹಾಕು, ಒಟ್ಟಿಗೆ ಇಟ್ಟಿಲ್ದನೇ. ಒಟ್ಟಿಗೆ ಇಟ್ಟೆ ಇಲ್ದದ್ಮೇಲೆ ಯಾವ ಬಂಗ್ಲೆ ಕಟ್ಕೊಂಡೇನಮ್ಮ ನೀನು? ಸರಿಯಾಗಿ ಹೇಳ್ತಾ ಇದ್ದಿ ಬಿಡು. ನೀನು ನನ್ನ ಮಾತು ಹೇಳ್ತೀನಿ ಕೇಳಿಯ. ಡ್ಯಾಡಿ ಯಾರಿಗೋಸ್ಕರ ಇಷ್ಟು ಕಷ್ಟಪಡ್ತಾ ಇರೋದು ಹೇಳು? ನಮಗೋಸ್ಕರ ಅಲ್ವವ? ಸುಮ್ಮನಿರವ, ಅಡ್ಜಸ್ಟ್ ಮಾಡ್ಕವ. ನೋಡು, ನಿನ್ನ ಸಿಂಗಾಪುರಕ್ಕೆ ಮದುವೆ ಮಾಡಬೇಕು ಅಂದ್ಬಿಟ್ಟು ಹಿಂಗೆಲ್ಲ ಬಟ್ಟಾಡ್ತದೆ. ನಿಮ್ಮ ಅಪ್ಪ ಉಡ್ಸ್ತಾ ಅಪ್ಪನಿಗಂತೂ ಗ್ಯಾರಿಲ್ಲ ನಿನ್ನ ಭವಿಷ್ಯದ ಬಗ್ಗೆ. ಈ ಡ್ಯಾಡಿನಾರು ಇಷ್ಟೊಂದು ಹೊಟ್ಟೆ ಉರ್ಕತ್ತದೆ, ಅಷ್ಟರ ಅರ್ಥ ಮಾಡ್ಕೋಬೇಕು ತಾನೆ ಪ್ರೀತಿಯ. ಏನ್ ಪ್ರೀತಿಯೋ ಏನೋ ನಾನ್ ಕಾಣೆ, ಯಾವ ದೊಡ್ಡ ಪ್ರೀತಿಯೋ ನಾನಂತೂ ಕಾಣೆ.
ಹಾಂ ಡಾಕ್ಟರ್, ಹಾಂ ಬನ್ನಿ ಬನ್ನಿ. ಹಾಂ ಹಾಂ ಇಲ್ಲೇ ಇದ್ದಾರೆ, ಇಲ್ಲೇ ಇದ್ದಾರೆ. ಹಾಂ ಪೇಷಂಟ್ಸ್ ಇಲ್ಲೇ ಇದ್ದಾರೆ.
ಯಾರು ಯಾರಿದ್ದಾರೆ ಇಲ್ಲಿ ಪೇಷಂಟ್ಗಳು?
ಹಾಂ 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 ಯಾ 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 ಹಾಂ ಯಾ ಕಮ್. ಹಾಂ ಹಾಂ yeah right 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 yeah left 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 yeah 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 ಹಾಂ yeah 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 come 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 yes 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 ಹಾಂ turn right yeah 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 yes yes come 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 ಹಾಂ ಹಾಂ yeah yeah correct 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 ಹಾಂ go straight go straight yeah yeah come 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 back come back yeah You turn, turn, turn left side, left side, left side. Yeah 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 yeah. ಹಾಂ, water water tank, water tank. Yes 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 yes. ಹಾಂ, come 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 come. ಹ್ಞೂ, yeah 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 yeah, you right, you right right right. Yeah, yes yes, yeah
ಅಯ್ಯೋ, ಇದೇನು yeah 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 S S S S ಅನ್ಕೊಂಡು ನಿಂತದಿದ್ದು?
yeah yeah, correct correct correct. ಹಾಂ, ಯಾ, ಅಲ್ಲಿ ಹಾಂ ಲೊಕೇಶನ್ ಸೆಂಡ್ ಮಾಡಿದ್ದೀನಿ ಅಲ್ವಾ, ಗೊತ್ತಾಗ್ತಾ ಇಲ್ವಾ ನಿಮಗೆ? Yeah yeah yeah, okay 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 okay. Again I send. Yeah, again I send you location. Okay. Oh yes yes, okay okay okay, come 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 come.
Darling, ಯಾರು ಬರ್ತಾ ಇದ್ದಾರು?
ಡಾಕ್ಟರ್ ಬರ್ತಾ ಇದ್ದಾರೆ.
ಯಾಕೆ ಡ್ಯಾಡಿ, ಯಾಕೆ ಡಾಕ್ಟ್ರು?
ಹೌದಾ, ನಿಮ್ಮನ್ನ ಮೆಡಿಕಲ್ ಚೆಕಪ್ ಮಾಡಬೇಕಾಗಿತ್ತು ಅದಕ್ಕೆ.
ನಮ್ಗೆ ದೊಡ್ಡ ರೋಗ ಬಂದಿರೋದು ಮೆಡಿಕಲ್ ಚೆಕಪ್ ಮಾಡಕ್ಕೆ?
ಚಿನ್ನು, ಯಾವಾಗ ನೋಡು ಬರೀ ನೆಗೆಟಿವ್ ಆಗಿ ಮಾತಾಡ್ತೀಯಲ್ಲ ಏನಕ್ಕೆ? ನಿಮ್ಮದು ಕಿಡ್ನಿ, ಲಿವರ್ ಮತ್ತು ಒಳಗಡೆ ಇರೋ ಎಲ್ಲ ಪಾರ್ಟ್ಸು ಕರೆಕ್ಟಾಗಿದೆಯಾ ಇಲ್ವಾ ಅಂತ ಚೆಕಪ್ ಮಾಡೋಕೆ ಬರ್ತಾ ಇದ್ದಾರೆ ಡಾಕ್ಟರ್.
ಅಯ್ಯೋ, ನಾ ಗುಣ್ಕಲ್ನಾಗಿವಿ, ಇದಕ್ಕೆ ಹಿಂಗಂದಿರಿ? ನಮ್ಗೆ ಯಾಕೆ ಚೆಕಪ್? ಏನು ಹುಷಾರಿಲ್ವಾ ನಮಗೆ?
ನೋಡಿ ಕಮಲಮ್ಮ, ನಿಮ್ಮ ಹೊಟ್ಟೆ ಒಳಗಡೆ ಇರೋ ಕಿಡ್ನಿ, ಲಿವರ್ ಆಗಲಿ, ಲಂಗ್ಸ್ ಆಗಲಿ, ಆಮೇಲೆ ಎಲ್ಲ ಪ್ರತಿಯೊಂದೂ ನಮಗೆ ತುಂಬ ಇಂಪಾರ್ಟೆಂಟು. ಅವೆಲ್ಲ ಆರೋಗ್ಯವಾಗಿದ್ರೆ ತಾನೇ ನೀವಿರ್ತೀರ. ನೋಡಿ, ನಿಮ್ಮನ್ನು ಮತ್ತು ಚಿನ್ನನ ನಾನು ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತೀನಿ. ನಿಮ್ಮನ್ನು ಹೆಂಡತಿಯಾಗಿ ಇಷ್ಟಪಡ್ತೀನಿ, ಅವಳನ್ನ ಮಗಳಾಗಿ ಇಷ್ಟಪಡ್ತೀನಿ, ಸರಿನಾ? ತುಂಬ ಇಷ್ಟಪಡ್ತೀನಿ. ನನಗೆ ನಿಮ್ಗೆ ಏನಾದರೂ ಆದರೆ ನಾನು ಸಹಿಸೋಕ್ಕಾಗಲ್ಲ. ಅದಕ್ಕೆ ಡಾಕ್ಟರ್ ಬರೋಕ್ಕೆ ಹೇಳಿದ್ದೀನಿ ಎಲ್ಲಿ ಚೆಕಪ್ ಮಾಡೋಕ್ಕೆ.
ಡ್ಯಾಡಿ, ಯಾರು ಹುಚ್ಚು ಅಂತಾರ ಅಷ್ಟೇ, ನಮ್ಗೇನು ರೋಗ ಬಂದಿಲ್ಲ. ಅಚ್ಚುಕಟ್ಟಾಗಿ ಊಟ ಇಕ್ಕಕ್ಕೆ ಯೋಗ್ಯತೆ ಇಲ್ದವ್ರು ಯಾಕೆ ಕರ್ಕೊ ಬರ್ಬೇಕಾಗಿತ್ತು?
ನೋಡಿ ನೋಡಿ ನೋಡಿ, ಯಾವ ಥರ ಮಾತಾಡ್ತಾ ಇದ್ದಾಳೆ ಇವಳು. ಏನು ಕಮಲಮ್ಮ, ಹಿಂಗೆ ನಿನ್ನ ಬುದ್ಧಿ ಕಲಿಸಿರೋದು?
ಅಯ್ಯೋ ಡಾರ್ಲಿಂಗು, ಗೊತ್ತಾಗಕ್ಕಿಲ್ಲ, ಬೇಜಾರು ಮಾಡ್ಕೋಬೇಡಿ.
ನೋಡಿ, ಅಲ್ಲಿ ಹೊರಗಡೆ ಇದ್ದಾರಂತೆ ಡಾಕ್ಟರ್, ಕರ್ಕೊ ಬರ್ತೀನಿ, ನೀವು ಇರಿ ಇಲ್ಲೇನೆ.
ಚಿನ್ನು, ನೋಡವ, ಡ್ಯಾಡಿಗೆ ನಮ್ಮ ಮೇಲೆ ಎಷ್ಟು ಕಾಳಜಿ. ಅಮ್ಮ, ನಿನ್ನ ಬಾಯಲ್ಲಿ ಮುಣಕ ನಿನ್ ಕಾಳಜಿ ಅನಿಸ್ತಿದ್ದ. ಏನಮ್ಮ ಹಿಂಗಂತ ಇದೀ ನೀನು? ನನಗೆ ಯಾಕೋ ಅನ್ಮಾನಕನಮ್ಮ, ಇವನ್ ಕಿಡ್ನಿ ಕಿಡ್ನಿ ಕಾಳ್ಗೆಲ್ತನ ಮಾಡಕ್ ಬಂದಿದ್ದಾನೆ ಹೆಂಗೋ. ನನಗಂತೂ ಎದುರ್ಕಾಯ್ತದೆ ಅಮ್ಮ, ನನಗಂತೂ ಸವಾಸ ಬೇಡ, ನಾನು ಹೋಯ್ತೀನಿ. ಅದಕ್ಕವ ಡ್ಯಾಡಿ ಮೇಲೆ ಅನುಮಾನ ಪಟ್ಟಾರ? ಅವ್ವ ನೋಡು, ನಿಜಕ್ಕೂ ನಿನ್ನ ಸ್ವಂತ ಡ್ಯಾಡಿ ಆಗಿದ್ರು ಇಷ್ಟು ಚೆನ್ನಾಗಿ ನೋಡ್ಕೊತಿತ್ತಿಲ್ಲ. ನಿನ್ಗೆ ಯಾವ ಬಟ್ಟೆ ಬೇಕು, ಯಾವ ಬರೆ ಬೇಕು ಎಲ್ಲಾನು ಕೊಡಿಸ್ತದೆ. ಸುಮ್ನಿರ್ ಮಗ. ಯಾವ ಬಟ್ಟೆ ಬರೆ ಕಟ್ಕೊಂಡೇನು ಒಟ್ಟಿಗೆ ಇಟ್ಟಿಲ್ದಾನೆ ಸಾಯನಾ? ಕೂತ್ಕೊ ಸುಮ್ಮನೆ, ನೀನು ಬಾಯಿ ಮುಚ್ಕೊಂಡು. ನಿನ್ ಮಾತು ಕೇಳ್ಕೊಂಡು ನಾನು ಬಂದಲ್ಲ, ನಾನು ಯಾಕ್ರ ತಕೊಂಡು ನಾನು ಆಡ್ಕೋಬೇಕು. ಹೆಂಗೋ ಶಿವು ಭಾಳ ಚೆನ್ನಾಗಿ ನೋಡ್ಕೊತಿದ್ದ, ಇರ್ಬೇಕಾಗಿತ್ತು. ಸಿಂಗಾಪುರಕ್ಕೆ ಮದುವೆ ಮಾಡ್ತಾಳೆ ಮಾಡ್ತಾನೆ ಹಂಗೆ ಹಿಂಗೆ ಅಂತ ಏನೇನೋ ಉಬ್ಬಿಸ್ಬಿಟ್ಟು ಬರಂಗ್ ಮಾಡ್ಬಿಟ್ಟೆ ನೋಡು. ಹೋಗ್ವೆ ಸುಮ್ನಿರ, ಸಿಂಗಾಪುರಕ್ಕೆ ಹೋಗ್ವೆ, ಸುಮ್ಕಿರು.
ಓ, ಏನಕ್ಕೆ ಈ ಥರ ಡಲ್ ಆಗಿದ್ದಾರೆ ಪೇಷಂಟ್ಸು? ಅದು ಸರ್, ಮಾಮೂಲಿ ನೀವು ನೀವು ಹೇಳ್ದಾಗೆ ತರಕಾರಿ, ಹಣ್ಣು ಮತ್ತು ಡ್ರೈ ಫ್ರೂಟ್ಸ್ ಕೊಡ್ತಾ ಇದ್ದೀನಿ. ಓಕೆ ಓಕೆ, ಮೊದಲೊಂದು ಸಲ ಚೆಕಪ್ ಮಾಡಿಬಿಟ್ಟು ಬರ್ತೀನಿ. ಹಾಂ ಸರ್, ಫಸ್ಟ್ ಚೆಕಪ್ ಮಾಡಿಬಿಡಿ, ಆಮೇಲೆ ಮುಂದೆ ಮಾತಾಡೋಣ. ನಡಿಯಮ್ಮ. ನಿನ್ನ ಹೆಸರೇನಮ್ಮ?
ಚಿನ್ನು.
ಹಾಂ, ಹೋಗಿ ಇವಾಗ ಇಬ್ಬರು ಹೋಗಿ, ಎಲ್ಲಿ ಚೆಕಪ್ ಇದೆ.
ಸರ್, ಚೆಕಪ್ ಮಾಡಿದ್ರಾ?
ಹಾಂ, ಏನು ನೀವು ಆ, ಇನ್ನೂ ತುಂಬ ರಿಕವರಿ ಆಗಬೇಕು, ಕಿಡ್ನಿ ಸ್ವಲ್ಪ ಇನ್ನೂ ಸ್ಟ್ರಾಂಗ್ ಆಗಬೇಕು. ನೀವು ನಾನು ಹೇಳಿದ ಐಟಮ್ಗಳು ಕೊಡ್ತಾ ಇಲ್ವಾ ನೀವು? ಆ, ಏನೇನು ಐಟಮ್ ಕೊಡ್ತಾ ಇದ್ದೀರಾ ಹೇಳಿ.
ಅದೇ ಒಂದು ಟೈಮ್ಗೆ ಒಂದು ಕೆ ಜಿ ತರಕಾರಿ, ಹಸಿ ತರಕಾರಿ, ಮತ್ತು ಒಂದು ಒಂದು K G fruits, mix fruits, ಅರ್ಧ ಕೆ ಜಿ ಡ್ರೈ ಫ್ರೂಟ್ಸು, ಇಷ್ಟು ಕೊಡ್ತಾಯಿದ್ದೀನಿ.
ಮತ್ತು ಬೇರೆ ಏನು ಕೊಡ್ತಾರೆ ತಾನೇ? ಯಾಕೋ ಏನೋ ಮಿಸ್ ಹೊಡಿತಾ ಇದೆಯಲ್ಲ, ಆ, ಬೇರೆ ಏನೋ ತಿಂದಿರ್ಬೋದು ಅನ್ಕೋತೀನಿ.
ಹಾಕ್ಬಿಟ್ರೆ ಏನು ತಿಂದಿಲ್ಲ, ಬರೀ ಅದನ್ನೇ ತಿಂತಾ ಇರೋದು.
ನೋಡಿ, ಅದನ್ನೇ ತಿಂತಾ ಇರೋದು.
ಇಲ್ಲ ಇಲ್ಲ, ಆ, ನೋಡಿ, ಮಗಳು ಇದ್ದಾರೆ, ಚಿನ್ನು ಅಂತ ಇದೆಯಲ್ಲ ಹುಡುಗಿದು ಸ್ವಲ್ಪ ಇನ್ನೂ ರಿಕವರ್ ಆಗಬೇಕು. ನೋಡಿ, ಇನ್ಮೇಲೆ ಸ್ವಲ್ಪ ನೀವು ಇದನ್ನ ಇವಾಗ ಒಂದು ಕೆ ಜಿ ತರಕಾರಿ ಕೊಡ್ತೀರಲ್ವ, one and half K G ತರಕಾರಿ ಕೊಡಿ, one and half K G fruits ಕೊಡಿ. ಹಾಗೆ ಡ್ರೈ ಫ್ರೂಟ್ಸ್ನ ಮುಕ್ಕಾಲು ಕೆ ಜಿಗೆ ಶಿಫ್ಟ್ ಮಾಡಿ. ನೀರನ್ನ ಕುಡಿಬೇಕು, ಇಪ್ಪತ್ತು ಲೀಟ್ರ್ ನೀರನ್ನಾದರೂ ಕುಡಿಲೇಬೇಕು ಒಂದು ದಿನಕ್ಕೆ, ಇಲ್ಲಾಂದ್ರೆ ಆಗಲ್ಲ.
ಆ ಮಮ್ಮಿ, ನಿಜವಾಗ್ಲೂ ನಮ್ಮ ಸಾಯಿಸ್ಬಿಡ್ತಾರೆ ಕಣ್ ಮಮ್ಮಿ. ಅಲ್ಲ ಕಣ್ ಮಮ್ಮಿ, ಆ, ಅಷ್ಟೊಂದು ಸೊಪ್ಪು ಸದೆ ತಿನ್ಬಿಟ್ಟು ನೀರು ಕುಡಿಯೋಕೆ ನಾವೇನು ದನವಾ?
ಓ ಎಸ್ ಸರ್, ಓ ಎಸ್, ಖಂಡಿತ ಖಂಡಿತ. ಆ, ಮತ್ತೆ ಯಾವಾಗ ಬರ್ತೀರಾ?
ಆ, ನೋಡಿ, ಇನ್ನು ಫಿಫ್ಟೀನ್ ಡೇಸ್ ಆದಮೇಲೆ ನಾನು ಬರ್ತೀನಿ. ಅಷ್ಟೊತ್ತಿಗೆ ಸರಿಯಾಗಿದ್ದರೆ ನಾವು ಮುಂದೆ ಕಾರ್ಯ ಕೈಗೊಳ್ಬೋದು, ಇಲ್ಲಾಂದ್ರೆ ಆಗಲ್ಲ.
ಅಯ್ಯೋ ಅಮ್ಮ, ಇದೇನಮ್ಮ, ಏನೋ ಕಾರ್ಯಾಗಿರ್ರಿ ಅಂತಾರೆ.
ಓ ಎಸ್, ಓ ಎಸ್, ಇವಾಗಲಿಂದ ನಾನು ಎಲ್ಲೂ ಹೋಗಲ್ಲ. ಇಷ್ಟು ದಿನ ಅಲ್ಲಿಗೆ ಅಲ್ಲಿಗೆ ಅಂತ ಹೋಗ್ತಿದ್ದೆ, ಇನ್ಮೇಲೆ ನಾನು ಇಲ್ಲೇ ಕೂತ್ಕೊಂಡು ನಾನು ಮುಂದೆನೇ ಅವ್ರಿಗೆ ತಿನ್ನಿಸ್ತೀನಿ ಸೊಪ್ಪುನ, ಸರಿನಾ?
ನೋಡಿ, ಇದನ್ನ ಬೇಗ ನೀವು ವ್ಯವಸ್ಥೆ ಮಾಡಬೇಕು ಆಯಿತಾ? ನೀವು ಜೊತೆಲೇ ಇರಿ. ನೀವು ನಿಮ್ಗೆ ಇನ್ನೇನು ಕೆಲಸ ಇದೆ? ಜೊತೆಲಿದ್ದು ಸೊಪ್ಪು ತಿನ್ನಿಸೋದು, ನೀರು ಕುಡಿಸೋದು.
ಅಮ್ಮ, ಇದೇನಮ್ಮ, ಒಳ್ಳೆ ದನ ಮೇಸ ಕೇಳ್ತಾರಲ್ಲ ಹಂಗೆ ಹೇಳ್ತಾ ಕೂತಾರೆ ಡಾಕ್ಟ್ರು.
ಖಂಡಿತ ಡಾಕ್ಟರ್, ಎಲ್ಲೂ ಹೋಗಲ್ಲ. ಸೊಪ್ಪು ತಿನ್ಸೋದು, ನೀರು ಕುಡಿಸೋದು, ಈ ಎರಡೇ ಕೆಲಸ ನನಗೆ.
ಓಕೆ ಓಕೆ, ಮತ್ತು ನಾನು ಹೊರಡ್ಲಾ?
Oh yes doctor, oh yes, thank you doctor, thank you so much. ನಿಮ್ಮಿಂದ ತುಂಬ ಹೆಲ್ಪ್ ಆಯಿತು.
ಆದರೆ ತುಂಬ ನೀವು ಕೇರ್ಫುಲ್ಲಾಗಿ ನೋಡ್ಕೋಬೇಕು, ಓಕೆ? ಸ್ವಲ್ಪ ನಾನು ನೋಡಿದ್ನ, ನಾನು ಹೇಳಿದ್ನ ನೀವು ಕರೆಕ್ಟಾಗಿ ಮೇಂಟೈನ್ ಮಾಡಿ, ಓಕೆ? ನಾನು ಹೊರಡ್ಲಾ ಮತ್ತೆ?
Oh yes doctor, oh yes. ಅಸ್ಮಾನ.
ಅದು.
ಅಮ್ಮ, ನಾವು ಮೊದ್ಲಿನ ತಪ್ಪಿಸ್ಕೊ ಹೋಗದ ಅಮ್ಮ. ಅದೇಕ ಬಂಗಂದಿ? ಅಮ್ಮ, ಏನೋ ನಡೆಸ್ತಾವ್ರೆ ಕಣಮ್ಮ, ನನಗೆ ಗೊತ್ತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.